ಸಂಯುಕ್ತ ಸಂಘರ್ಷದ ಹೋರಾಟಕ್ಕೆ, ಸಂಯುಕ್ತ ಸಂಘಟನೆಯ ಅಂಗನವಾಡಿ ಕಾರ್ಯಕರ್ತರ ಸಹಾಯಕರ ಸಂಯುಕ್ತ ಸಂಘರ್ಷ ಸಮಿತಿಗೆ, ಅಂಗನವಾಡಿ ಕಾರ್ಯಕರ್ತರ ಸಹಾಯಕರ ಸಂಯುಕ್ತ ಸಂಘರ್ಷ ಸಮಿತಿಗೆ, ಅಂಗನವಾಡಿ ಕಾರ್ಯಕರ್ತರ ಸಂಯುಕ್ತ ಸಂಘರ್ಷ ಸಮಿತಿಗೆ.
ಕರ್ನಾಟಕ ರಾಜ್ಯ ಅಂಗನವಾಡಿ ಶಿಕ್ಷಕಿಯರ ಮತ್ತು ಸಹಾಯಕಿಯರ ಮಹಾಮಂಡಳಿ ಅಧ್ಯಕ್ಷತೆ ಅಧ್ಯಕ್ಷರು ನಾನು. ನನ್ನ ಹೆಸರು ಚಿತ್ರಾದೇವಿ ಅಂತಂದ್ಬಿಟ್ಟು. ಇವತ್ತಿನ ದಿನ ಹೋರಾಟ ಏನು ನಾವು ನಾಲ್ಕು ಇದನ್ನು ಇಟ್ಕೊಂಡು ನಾವು ಮಾಡಿದ್ವೋ, ಗ್ರ್ಯಾಜುವಿಟಿ ಮೊಟ್ಟ ಮೊದಲನೆಯದಾಗಿ ನಿವೃತ್ತಿಯಾಗಿರ್ತಕ್ಕಂಥ ನಿವೃತ್ತಿಯಾಗಿರ್ತಕ್ಕಂಥವರಿಗೆ ಗ್ರ್ಯಾಜುಯಿಟಿ ಬಗ್ಗೆ ನಾವು ಸುಮಾರು ಹೋರಾಟಗಳನ್ನ ಮಾಡಿ ಇದು ಮಾಡಿದ್ವಿ. ಅದು ಸುಪ್ರೀಂ ಕೋರ್ಟ್ ಆರ್ಡ್ರ್ ಏನು ಬಂದಿತ್ತೋ ಅದರ ಪ್ರಕಾರ ಇಲಾಖೆಯವರು ಮಾಡದಿರ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಜ ಅದರಿಂದ ರಿಟೈರ್ಡ್ ಆಗಿರ್ತಕ್ಕಂಥವ್ರಿಗೆ ಮಾತ್ರ ಗ್ರ್ಯಾಜುಯಿಟಿ ಕೊಡಬೇಕು ಅಂತ ಒಂದು ಇದನ್ನು ಮಾಡಿದರು. ಈ ಒಂದು ನಮ್ಮ ಹೋರಾಟಕ್ಕೆ ಸಿಕ್ಕಿರ್ತಕ್ಕಂಥ ಜಯ ಏನು ಅಂತಂದರೆ, ಎರಡು ಸಾವಿರದ ಹತ್ತರಿಂದ ಏನು ನಿವೃತ್ತಿ ಆಗಿರ್ತಕ್ಕಂಥ ಇವರು ಕಾರ್ಯಕರ್ತರಿದ್ದಾರೋ ಅವ್ರಿಗೆಲ್ಲರಿಗೂ ಸಹ ಗ್ರ್ಯಾಜುಯಿಟಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಒಂದು ಹೋರಾಟದ ಯಶಸ್ವಿಯಾಗಿ ಅದೊಂದು ಸಿಕ್ಕಿದೆ. ಮತ್ತು ಎರಡನೇದಾಗಿ ಏನು ನಮ್ಮ ಒಂದು L K G U K G ಒಂದು ಇದನ್ನು ಮಾಡಿದಾರೋ ಅದನ್ನು ನಮ್ಮ ಒಂದು ಕಾರ್ಯಕರ್ತರಿಗೆ ತರಬೇತಿ ಮುಖಾಂತರ ಮಾಡ್ತೀವಿ ಅಂತ ಸಹ ಅವರು ಈ ಸಂದರ್ಭದಲ್ಲಿ ಹೇಳಿರ್ತಾರೆ. ಮತ್ತು ಹಂತ ಹಂತವಾಗಿ ಒಂದೊಂದು ಈಗ ಬೆಂಗಳೂರು ನಗರದಲ್ಲಿ ಏನು ಮಾಡಿರ್ತಾರೋ ಅದೇ ರೀತಿಯಾಗಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ಅವರಿಗೆ ಪುಸ್ತಕ ಇರ್ಬೋದು, ಮತ್ತು ಯೂನಿಫಾರ್ಮ್ ಇರ್ಬೋದು, ಆ ಒಂದು L K G U K ಜಿಗೆ ಬಳಸುವಂತಹ ಸಾಮಗ್ರಿಗಳನ್ನ ಏನಿದೆಯೋ ಅದನ್ನೆಲ್ಲ ಕೊಟ್ಟು ಮಾಡುವಂಥ ಅಂಥ ಕೆಲಸನ ಮಾಡ್ತೀವಿ ಅಂತ ಸಹ ಈ ಸಂದರ್ಭದಲ್ಲಿ ನಮಗೆ ಹೇಳಿರ್ತಾರೆ. ಮತ್ತು ಅದೇ ರೀತಿಯಾಗಿ ಗೌರವಧನ ಗೌರವಧನ ಏನು ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕರಿಗೆ ಅದೇ ಸಿದ್ದರಾಮಯ್ಯ ಅವರು ಒಂದು ಆರು ಗ್ಯಾರಂಟಿಗಳನ್ನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಏನು ಒಂದು ಆರು ಗ್ಯಾರಂಟಿಗಳಲ್ಲಿ ಒಂದು ಅಂಗನವಾಡಿ ಕಾರ್ಯಕರ್ತರಿಗೆ ಹದಿನೈದು ಸಾವಿರ ಮತ್ತು ಸಹಾಯಕಿಯರಿಗೆ ಹತ್ತು ಸಾವಿರ ಅಂತ ಅವರೇ ಒಂದು ಕೊಟ್ಟಂಥ ಒಂದು ಮಾತನ್ನು ಈ ಒಂದು ಸಂದರ್ಭದಲ್ಲಿ ವ್ಯವಸ್ಥೆಯಲ್ಲಿ ನಮಗೆ ಮಾಡಿಕೊಡ್ಬೇಕು ಅಂತ ಸಹ ನಾವು ಹೇಳ್ತಾ ಇದ್ದೀವಿ. ಐದು ಗ್ಯಾರಂಟಿಗಳನ್ನ ಮಾತ್ರ ಮಾಡಿ ಈ ಒಂದು ಅಂಗನವಾಡಿ ಕಾರ್ಯಕರ್ತರಿಗೂ ಶಿಕ್ಷಕರಿಗೂ ಗೌರವಧನ ಹೆಚ್ಚಳ ಮಾಡದೇ ಇರತಕ್ಕ ಮಾಡದೇ ಇರುವಂಥದ್ದು ಸರಿಯಲ್ಲ. ನಮ್ಮ ಒಂದು ಅಂಗನವಾಡಿ ಶಿಕ್ಷಕಿಯರು ಮತ್ತು ಸಹಾಯಕಿಯರು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಒಂದು ಕೆಲಸಗಳನ್ನು ಅವ್ರಿಗೆ ಒತ್ತಡ ಏರಿ ಅವ್ರ ಮೇಲೆ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ಕೆಲಸಗಳನ್ನ ತಡೆಗಟ್ಟಿ ನಮ್ಮ ಇಲಾಖೆಯ ಸಂಬಂಧಪಟ್ಟಂಥ ಕೆಲಸಗಳು ಏನಿದೆಯೋ ಆ ಒಂದು ಕೆಲಸಗಳನ್ನ ಅಂಗನವಾಡಿ ಶಿಕ್ಷಕಿಯರಿಗೆ ಮತ್ತು ಸಹಾಯಕರಿಗೆ ಮಾಡಬೇಕು ಅಂತ ಸಹ ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಇದು ಮಾಡಿದ್ದೀವಿ. ಅದನ್ನು ಸಹ ಮುಂದಿನ ದಿನಗಳಲ್ಲಿ ನಾವು ಮಾಡಿಕೊಡ್ತೀವಿ ಅಂತ ಸಹ ಇದು ಮಾಡಿದ್ದಾರೆ. ಅದು ಒಂದು ನಿರ್ದಿಷ್ಟವಾದಂಥ ಒಂದು ಗೌರವಧನನ ಈ ಸಂದರ್ಭದಲ್ಲಿ ಅವ್ರು ಹೇಳಿರಲ್ಲ. ಆದರೆ ನಾವು ಹೋಗಿ ಮಾತಾಡಿ ಮಿನಿಸ್ಟ್ರ್ ಹತ್ರ ಮಾತಾಡಿ ಅದನ್ನು ನಾವು ನಿಮಗೆ ಲಿಖಿತ ರೂಪದಲ್ಲಿ ಕೊಡ್ತೀವಿ ಅಂತ ಸಹ ಈ ಒಂದು ಸಂದರ್ಭದಲ್ಲಿ ಡೈರೆಕ್ಟ್ರು, ಸೆಕ್ರೆಟ್ರಿ ಏನು ಬಂದಿದ್ರೋ ಅಧಿಕಾರಿಗಳು ಅವರು ನಮಗೆ ತಿಳಿಸಿರ್ತಾರೆ. ಈ ಒಂದು ನಮ್ಮ ಅಂಗನವಾಡಿ ಶಿಕ್ಷಕಿಯರಿಗೂ ಮತ್ತು ಸಹಾಯಕಿಯರಿಗೆ ಹೆಚ್ಚಿನ ರೀತಿಯಲ್ಲಿ ಹೊರೆಯಾಗಿರ್ತಕ್ಕಂತಹ ಕೆಲಸಗಳನ್ನು ಅದನ್ನು ನಿರಂತರವಾಗಿ ಕಡಿಮೆ ಮಾಡ್ಕೊಂಡು ಬರ್ತೀವಿ ಅಂತ ಸಹ ಈ ಒಂದು ಸಂದರ್ಭದಲ್ಲಿ ನಮಗೆ ಪೂರ್ವ ತಿಳಿಸಿದ್ದಾರೆ. ಮತ್ತು ಪೂರಕ ಆಹಾರ ಏನಿದೆಯೋ ಅದು ಬಂದು ಪೂರಕ ಆಹಾರ ಆಹಾರ ಗುಣಮಟ್ಟದ್ದು ಅಲ್ಲ, ತುಂಬಾ ಗುಣಮಟ್ಟದ ತುಂಬ ಕೀಳು ಮಟ್ಟದಾಗ ಕೊಡ್ತಾ ಇದ್ದಾರೆ. ಅದನ್ನು ಮಕ್ಕಳು ತಿನ್ನುವಂಥ ಆಹಾರ ಪದಾರ್ಥ ಅಲ್ಲದೇ ಇರುವಂಥ ಕಾರಣದಿಂದ ಈ ಒಂದು ಸಂದರ್ಭದಲ್ಲಿ ಅಕ್ಟೋಬರ್ ಒಂದನೇ ತಾರೀಕಿನಿಂದ ಏನು ಆ ಪೂರಕ ಆಹಾರ ಇದೆಯೋ ಅದನ್ನು ಬದಲಾವಣೆ ಸಹ ಮಾಡಿದ್ದೀವಿ ಅಂತ ಸಹ ಈ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳು ತಿಳಿಸಿರ್ತಾರೆ. ಆ ಒಂದು ಪೂರಕ ಆಹಾರ ಗುಣಮಟ್ಟದ ಕೊಡ್ತೀವಿ ಅಂತ ಸಹ ಈ ಒಂದು ಸಂದರ್ಭದಲ್ಲಿ ನಮ್ಮ ಹೋರಾಟಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ಜಯ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ.